ಮೆಸೇಜಸ್ಗಳ ಮೂಲಕ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅಂತ ಮಾಡ್ತಾರೆ. ವೋಟ್ ಎಷ್ಟು ಬಂದಿದೆ ಅಂತ ಒಂದ್ಸಲ ನಮ್ಗೆ ತೋರಿಸಿದಾರ? 11ನೇ ಸೀಸನ್ ಜನಗಳನ್ನ ಹೀಗೆ ತಾನೇ ಮಾಡ್ತಾ ಇರೋದು. ಒಂದು ಶೋ ಅಂದ್ರೆ ಅದು ಪ್ರೀ ಪ್ಲಾನ್. ಇಂಥ ವ್ಯಕ್ತಿಯನ್ನೇ ನಾವು ಗೆಲ್ಲಿಸಬೇಕು ಅಂತ ಪ್ಲಾನ್ ಆಗ್ಬಿಡುತ್ತೆ. ಸರ್ ನೋಡಿ, ಯಾವುದೇ ಶೋ ಆಗಲಿ, ಈಗ ಮೆಸೇಜಸ್ಗಳ ಮೂಲಕ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅಂದ್ಬಿಟ್ಟು ಮಾಡ್ತಾರೆ. ಯಾವ ನಂಬರ್ಗೆ ನಾವು ಮಾಡ್ತೀವಿ, ವೋಟ್ ಎಷ್ಟು ಬಂದಿದೆ ಅಂತ ಒಂದ್ಸಲನಾದ್ರು ನಮ್ಗೆ ತೋರಿಸಿದಾರ? ಈಗ 20,000 ವೋಟ್ ಬಂದಿದೆ, 30,000 ವೋಟ್ ಬಂದಿದೆ, 1.5 ಲಕ್ಷ ವೋಟ್ ಬಂದ್ಬಿಡ್ತು, 5 ಲಕ್ಷ ವೋಟ್ ಬಂದ್ಬಿಡ್ತು. ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ನಿಮ್ಮ ಮೊಬೈಲ್ನಲ್ಲಿ ಈಗ ಬಂದಿದೆ ಅಂದರೆ ಇದು ತೋರಿಸ್ಬೇಕಲ್ಲ ಹಿಂಗೆ ನೋಡಿ, ಯಾವುದೋ ಒಬ್ಬ ಸ್ಪರ್ಧಿಗೆ ಒಂದು 20,000 ಬಂದಿದೆ ವೋಟು, ಎಲ್ಲಿ ತೋರಿಸ್ತಾ ಇದ್ದೀರಾ? ಬಿಗ್ ಬಾಸ್ 11 ಸೀಸನ್, 11ನೇ ಸೀಸನ್ ಗಂಟ ಜನಗಳನ್ನು ಹೀಗೆ ತಾನೇ ಮಂಕ್ ಮಾಡ್ತಾ ಇರೋದು.
ಹೌದು,
ನಾವೇನು ಅನ್ಕೋತೀವಿ ಗೊತ್ತಾ, ಒಳ್ಳೆ ಸ್ಪರ್ಧಿ ಇರ್ತಾನೆ, ನಾವೆಲ್ಲ ಅವ್ರಿಗೆ ವೋಟ್ ಮಾಡಿರ್ತೀವಿ, ಗೆಲ್ಲೋದು ಮಾತ್ರ ಇವನ್ ಪಕ್ಕದಲ್ಲಿರೋನು. ಅದ್ಯಾವುದೋ ನಾವು ಮಾಸ್ಟರ್ ಪೀಸ್ನಲ್ಲಿ ಯಶ್ ಮಾಡ್ತಾರಲ್ಲ ಒಂದು ಗಿಮಿಕ್, ಇದು ಒತ್ತದೆಲ್ಲ ಅವ್ರಿಗೆ ಹೋಗ್ತಾ ಇರ್ತದೆ, ಆ ಓಟೆಲ್ಲ ಇವನಿಗೆ ಬರ್ತಾ ಇರುತ್ತೆ. ನಂಗೆ ನಾವು ಏನು ಜನಗಳು ಸ್ಪರ್ಧೆಯನ್ನು ಆಯ್ಕೆ ಮಾಡಿ ವೋಟ್ ಮಾಡಿರ್ತಾರಲ್ಲ ಅದು ಸತ್ಯ ಇರುತ್ತೆ. ಇವರು ಗಿಮಿಕ್ ಮಾಡಿಬಿಟ್ಟು ಯಾರು ಅಂಡರ್ ವ್ಯಾಲ್ಯೂ ಬಂದಿರ್ತಾರೆ ಅವನ್ನ ಗೆಲ್ಲಿಸ್ತಾರೆ, ಅವ್ರನ್ನ ನಾಮಿನೇಷನ್ ಮಾಡ್ತಾರೆ, ಎಲಿಮಿನೇಷನ್ ಮಾಡಿ ಬಿಸಾಕ್ತಾರೆ. ಇದು ವಾಸ್ತವ. ಆಮೇಲೆ ಚಾನಲ್ಗೆ ಅದೇನಾಗ್ಬಿಟ್ಟಿರುತ್ತೆ, ಫಸ್ಟೇ ಅವ್ರದ್ದು ಪ್ರೀ ಪ್ಲ್ಯಾನ್. ಯಾವುದೇ ಶೋ ಆಗಲಿ, ಇವತ್ತು ನಾನೊಂದೊಳ್ಳೆ ಉದಾಹರಣೆ ಕೊಡ್ತೀನಿ ಕೇಳಿ. ನಮ್ಮ ಯಾವುದೋ ಒಂದು ಸಿಂಗಿಂಗಲ್ಲಿ ಇವತ್ತು ತುಂಬ ಸೋತು ಹೋಗಿದ್ದಾರಲ್ಲ, ಒಂದು ಸಿಂಗರು ಸ್ಪರ್ಧೆ ಇದೆ ಒಂದು ಚಾನಲಲ್ಲಿ, ಅದು ನಾನು ಹೇಳೋದು ಬರಲ್ಲ, ಅದು ಎಲ್ಲರಿಗೂ ರೀಚ್ ಆಗಿಬಿಡುತ್ತೆ. ಸೋತಿದ್ದಾನಲ್ರಿ, ಸೋತಿದ್ದಾರಲ್ಲ ಎಲ್ಲ ಚಾನಲಲ್ಲೂ, ಈ ಥರ್ಡ್ ಪ್ಲೇಸು ಫೋರ್ತ್ ಪ್ಲೇಸು ಬಂದು ಸೋತಿದ್ದಾರಲ್ಲ, ಅವರೆಲ್ಲ ಸೂಪರ್ ಸಿಂಗರ್ ಆಗ್ಬಿಟ್ಟವ್ರೆ,
ಇಂಟರ್ನ್ಯಾಷನಲ್ ಸಿಂಗರ್ಸ್ ಆಗಿದ್ದಾರೆ,
ಸೂಪರ್ ಸಿಂಗರ್ಸ್ ಆಗಿದ್ದಾರೆ. ಈ ಫಸ್ಟ್ ಪ್ಲೇಸ್ ಬಂದಿದ್ದಾರಲ್ಲ ಅವ್ನಿಗೆ ಇನ್ನೂ ಅವಕಾಶನೇ ಇಲ್ಲ. ಯಾವುದ್ರಲ್ಲಿ ಅವಕಾಶ ಬಂದಿದೆ ತೋರಿಸಿ, ಇಷ್ಟೂ ಇದರಲ್ಲಿ ಎಲ್ಲ ಅವಕಾಶ ಬಂದಿದೆ. ಈ ಸೋತ್ ಹೋಗಿದ ಟ್ರೂಲಿ ಅವ್ರಿಗೆ ತುಂಬ ಒಳ್ಳೆ ನಾಲೆಡ್ಜ್ ಇರುತ್ತಲ್ಲ, ಅವನು ಅಲ್ಲಿ ಗೆಲ್ಲಿಲ್ಲ ಅಂದ್ರೂ ಆಚೆ ಸಮಾಜದಲ್ಲಿ ಗೆದ್ರು ಅವರು.
ರೆಕಗ್ನೈಸ್ ಸಿಕ್ಕಿದೆ.
ಬಟ್ ಇಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಯಾವುದೇ ಒಂದು ಶೋ ಆಗಲಿ, ನಮ್ಮಲ್ಲಿ ಎಷ್ಟು ಅಸಭ್ಯವಾಗಿ ವಿನ್ನರ್ಗಳನ್ನು ಆಯ್ಕೆ ಮಾಡ್ತಾರೆ ಅಂದರೆ ಅದು ಶೋನಲ್ಲಿ ಪ್ರೀ ಪ್ಲ್ಯಾನ್ ಆಗಿರುತ್ತೆ. ಇದು ಸತ್ಯ. ಇದು ಯಾರೇನಾದರೂ ಅನ್ಕೋಬೋದು, ಒಂದು ಶೋ ಅಂದರೆ ಅದು ಪ್ರೀ ಪ್ಲ್ಯಾನ್.
ಹೌದು
ಇಂಥ ವ್ಯಕ್ತಿನ ಇನ್ನೇನು ಎಂಡಿಂಗ್ ಸ್ಟೇಜಲ್ಲಿ ಬಂದಾಗ ಇಂಥ ವ್ಯಕ್ತಿಯನ್ನೇ ನಾವು ಗೆಲ್ಲಿಸ್ಬೇಕು ಅಂತ ಪ್ರೀ ಪ್ಲ್ಯಾನ್ ಆಗ್ಬಿಡುತ್ತೆ. ಆಮೇಲೆ ನಮ್ಮಲ್ಲಿ ಎಷ್ಟೋ ಜನ ಕಂಟೆಸ್ಟೆಂಟ್ಗೆ ಏನಾಗುತ್ತೆ, ಒಂಚೂರು ಟ್ಯಾಲೆಂಟ್ ಇಲ್ಲ, ಟ್ಯಾಲೆಂಟೇ ಇಲ್ಲ. ಆಮೇಲೆ ಸುಮ್ಮನೆ ಈ ಏನಾಯಿತು, ಅದ್ಯಾರೋ ಈ ತುಕಾಲಿಸ್ ಅಂತೂ ಒಬ್ಬ ಏನೋ ಒಂದು ಸ್ವಲ್ಪ ಇದು ಮಾಡ್ತಾರೆ.
ಸರ್, ಅಲ್ಲ, ಅದನ್ನೊಂದು ಕ್ವಶನ್ ಕೇಳ್ಕೊತೀನಿ, ಅದಕ್ಕೆ ಇದನ್ನ ಮಾಡಿ.
ಓಕೆ,
Season 10 ಅಲ್ಲಿ ಗಂಡ ಬಂದ್ರು, ಸೀಸನ್ 11 ಅಲ್ಲಿ ಹೆಂಡತಿ ಬಂದ್ರು.
ಹೌದು ಹೌದು.
ಸೊ ಅಂದ್ರೆ ಗಂಡ ಹೆಂಡತಿ ಮಕ್ಕಳನ್ನೆಲ್ಲಾನ ಕರ್ಕೊಂಡೋಗಿ ಶೋನ ಒಳಗಡೆ ಕುಂಡ್ರಿಸ್ಕೊಳ್ಳೋದಕ್ಕೆ ಶೋ ಇಟ್ಟಿದಾರ ಅಥವಾ?
ನೋಡಿ, ಅದೇ ನೀವು ಕೇಳಿದ ಸೂಪರ್ ಕ್ವಶನ್ ಅದು. ನೋಡಿ, ಅವರು ತುಕಾಲಿ ಸಂತು ಅವರ ಹೆಂಡತಿ, ಏನು ಟ್ಯಾಲೆಂಟ್ ಇದೆ ಅವ್ರಿಗೆ? ಯಾರದು ತುಕಾಲಿ ಸಂತು? ಆಯಿತು, ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಇದ್ರು, ಹೆಸರು ಮಾಡ್ಕೊಂಡ್ರು, ಅಲ್ಪ ಸ್ವಲ್ಪ ಹೆಸರಿದೆ, ಒಂದು ಸ್ವಲ್ಪ ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡ್ತಾರೆ, ಒಂದು ಸ್ವಲ್ಪ ಜನಪ್ರಿಯಕ್ಕೆ ಒಳಗಾಗಿದ್ದಾರೆ. ಓಕೆ, ಸಂತು ಅವರು ಓಕೆ. ಅವರ ಹೆಂಡತಿಯನ್ನ ಕರ್ಕೊಬಂದು ಬಿಗ್ ಬಾಸ್ ಶೋನಲ್ಲಿ ಆಯ್ಕೆ ಮಾಡುವಂಥ ಕೆಲಸ ಏನಿತ್ತು, ಇದನ್ನೇ ನಾನು ಹೇಳೋದು ಗಿಮಿಕ್ ಅಂತ. ಅವ್ರಿಗೇನು ಟ್ಯಾಲೆಂಟೇ ಇಲ್ಲ, ಸಮಾಜದಲ್ಲಿ ಒಂದು ಪೊಸಿಷನ್ನೇ ಇಲ್ಲ. ಈಗ ಅವ್ರು ಯಾರೋ ಅವರೇ ಒಂದಷ್ಟು ಜನ ಸುಮ್ಮನೆ ಚೈನ್ ಹಾಕೊಂಬಂದ್ರೆ ಸೇರಿಸ್ಕೊತಾರೆ ಅಷ್ಟೇನೆ. ನೀವು ನಾಳೆ ಒಂದು 10 ಚೈನ್ ಹಾಕೊಳ್ಳಿ, ನಿಮ್ಮನ್ನ ತಗೊಂಡೋಗಿ ಬಿಗ್ ಬಾಸ್ಗೆ ಸೇರಿಸ್ಕೋತಾರೆ. ಇಲ್ಲ ಯಾವ ಹೆಣ್ಮಕ್ಳು ಕ್ಲೀನಾಗಿ ಬಿಚ್ಚಾಗಿ ತೋರಿಸ್ತಾ ಇರ್ತಾರೆ ಅವರೆಲ್ಲ ನೆಕ್ಸ್ಟು ನಾನು ಹೇಳ್ತೀನಿ ಕೇಳಿ, ಈ ವರ್ಷ ಎಲ್ಲ ಒಂದಷ್ಟು ಜನ ಇದಾರಲ್ಲ, ಒಂದಷ್ಟು ಜನ ರೀಲ್ಸ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲ ನೆಕ್ಸ್ಟು ಇದೆ, ನೆಕ್ಸ್ಟ್ ಬಿಗ್ ಬಾಸ್ಗೆ ಹೋಗ್ತಾರೆ ಅವರು. ಈಗೆಲ್ಲ ಒಂದಷ್ಟು ಜನ ಒಂದು 3 ನಿಮಿಷ 7 ನಿಮಿಷದೆಲ್ಲ ವಿಡಿಯೋಗಳು ಬರ್ತಾ ಇದೆಯಲ್ಲ, ಅವರೆಲ್ಲ ನೆಕ್ಸ್ಟ್ ಪ್ರೋಗ್ರಾಮಲ್ಲಿ ಸ್ಪರ್ಧಿಗಳಾಗ್ತಾರೆ.
18.
ಇವರನ್ನ ಕಟ್ಕೊಂಡು ಒಂದು ಶೋವನ್ನು ಮಾಡ್ತೀರಾ ಅಂದ್ರೆ ನಿಮಗೆ ಸಾಮಾಜಿಕ ಜವಾಬ್ದಾರಿ ಇದೆಯಾ? ಈ ಚಾನಲ್ಸ್ ಅಂದ್ರೆ ಏನು ಗೊತ್ತಾ? ಸಾರ್ವಜನಿಕವಾಗಿ ನಾವು ತಪ್ಪುಗಳನ್ನು ಮಾಡಿದವ್ರಿಗೆ ಒಂದಷ್ಟು ಸಲಹೆಗಳನ್ನು ತಿಳಿಸುವಂಥದ್ದು, ಸರಿದಾರಿಗೆ ಒಂದು ಸಮಾಜವನ್ನು ಸರಿದಾರಿಗೆ ತಗೊಂಡೋಗುವಂಥ ಕೆಲಸ ಮಾಡುವಂಥ ಸಾಮಾಜಿಕ ಜವಾಬ್ದಾರಿ ಇರುವಂಥದ್ದು ಮಾಧ್ಯಮಗಳಿಗೆ. ಇವತ್ತು ಮಾಧ್ಯಮ, ಈ ಎಲ್ಲ ಚಾನಲ್ಸ್ ಎಲ್ಲ ಒಂದು ಮಾಧ್ಯಮನೇ ಬರೋದು. ಅದು ಎಂಟರ್ಟೈನ್ಮೆಂಟು, ನ್ಯೂಸ್ ಚಾನಲ್ ಲೈಸೆನ್ಸು, ಮತ್ತೊಂದು ಮಗದೊಂದು ಅಂತಲ್ಲ. ಎಲ್ಲ TV ಚಾನಲ್ಸ್ಗಳಿಗೂ, ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳಿಗೂ, ಎಲ್ಲ ಸಾಮಾಜಿಕ ಮಾಧ್ಯಮಗಳಿಗೂ ಇರೋದು ಒಂದೇ ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಜವಾಬ್ದಾರಿ ಮೇಲೇ ನೀವು ಕೆಲಸ ಮಾಡಬೇಕು. ಅಸಂಬದ್ಧವಾದ ಪ್ರೋಗ್ರಾಮ್ಗಳನ್ನ ಮಾಡುವಂಥದ್ದು, ಅಸಂಬದ್ಧವಾಗಿ ಸ್ಪರ್ಧೆಗಳನ್ನು ಆಯ್ಕೆ ಮಾಡುವಂಥದ್ದು, ಅಸಂಬದ್ಧವಾಗಿ ಏನೇನೋ ಮಾಡುವಂಥದ್ದು, ಕಾನೂನು ಬಾಹಿರ ಕೃತ್ಯಗಳನ್ನು ಮಾಡುವಂತಹ ಲೈವ್ ಶೋಗಳಾಗಿದೆ. ಹಾಗಾಗಿ ಈ ಬಿಗ್ ಬಾಸ್ ಇಂದ ಸಾರ್ವಜನಿಕರಿಗೆ ಏನು ಉಪಯೋಗ ಇಲ್ಲ. ಈ ಪ್ರೋಗ್ರಾಮನ್ನು ನೀವು 1 ಅವರ್ ನೋಡೋದು ಬಿಟ್ಟರೆ ಆ 1 ಅವರಲ್ಲಿ ನೀವು ಏನಾದರೂ ಮಾಡ್ಬೋದು. ಹಾಗಾಗಿ ಸಾರ್ವಜನಿಕರಿಗೆ ಹೇಳುವಂಥದ್ದು, ಯಾವುದೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕಾ, ಸುಮ್ಮನೆ ನೀವು ಮೊಬೈಲ್ ತಗೊಂಡು ಫೇಸ್ಬುಕ್ಕು ಯೂಟ್ಯೂಬ್ ನೋಡ್ತಾರೆ, ಯಾವ್ದಾನು ಒಂದು ಬರುತ್ತೆ, ಯಾವುದೋ ಒಂದು ಪ್ರೋಗ್ರಾಮ್ ನೋಡಿ ನಮ್ಮ ಮನಸ್ಥಿತಿನ ಹಾಳು ಮಾಡ್ಕೊಳ್ಳೋದು. ಆಮೇಲೆ ನನ್ನ ಅನಿಸಿಕೆ ಏನು ಗೊತ್ತಾ, ಸಾರ್ವಜನಿಕವಾಗಿ ಜನ ಒಂದಷ್ಟು ಜನ ಬರ್ತಾರಲ್ಲ ಸರ್, ಅದೇನು ಸರ್ ಡಬ್ಬ ಪ್ರೋಗ್ರಾಮು ಸರ್ ಬಿಗ್ ಬಾಸ್, ಆದ್ರೆ ಏನು ಉಪಯೋಗ ಇದೆ ಸರ್ ಬಿಗ್ ಬಾಸಿಂದ ಜನಕ್ಕೆ ಏನು ಉಪಯೋಗ ಅನ್ನೋರೆ ಲಕ್ಷ ಜನ ಸಿಗೋದು. ಬಿಗ್ ಬಾಸಿಂದ ತುಂಬಾ ಉಪಯೋಗ ಇದೆ ಸರ್ ಅನ್ನೋದು ಯಾವ್ದೊಂದು ಒಂದು ಕರ್ಕೊಬಂದು ನನ್ನ ಹತ್ರ ನೋಡ್ತೀನಿ.
ಎಲ್ಲರೂ ಬೈಯೋರೇನೆ, ಬಿಗ್ ಬಾಸ್ ಶೋ ಬಗ್ಗೆ ಹೊಗಳೋರು ಯಾರೂ ಇಲ್ಲ. ಹೋಗಿ ಬಂದಿರ್ತಾರಲ್ಲ ಅವ್ರ ಹೆಂಡತಿ ಮಕ್ಕಳು ಹೊಗಳ್ತಾರೆ ಅಷ್ಟೇ, ಒಳ್ಳೆಯ ಹೆಸರಾಯಿತು, ಅದೊಂದು ಕಂಟೆಂಟ್ ಅದು. ಬಿಗ್ ಬಾಸ್ಗೆ ಹೋದ್ಮೇಲೆ ಯಾರೋ ಒಬ್ರು ಸೆಲೆಬ್ರಿಟಿಗಳಾಗ್ಬಿಡ್ತಾರೆ, ಅವ್ರು ಯಾರೋ ಏನೂ ಗೊತ್ತಿಲ್ಲದೆ ಇರೋರು ಬಿಗ್ ಬಾಸ್ಗೆ ಬರ್ತಾರೆ, ನೆಕ್ಸ್ಟ್ ಸೆಲೆಬ್ರಿಟಿನೇ ಆಗ್ಬಿಡ್ತಾವ್ರು ಅವರು. ಆಮೇಲೆ ಕೊನೆಯದಾಗಿ ಏನಾಗ್ತಿದೆ ಗೊತ್ತಾ, ನಾನು ಸೆಲೆಬ್ರಿಟಿ ಆಗ್ಬಿಟ್ಟೆ, ನನಗೊಂದು ಕಾರು ಮನೆ ಬೇಕು ಅಂದ್ಬಿಟ್ಟು ಸಾಲ ಸೋಲ ಮಾಡ್ಕೊಂಡು ಬಿಲ್ಡಿಂಗ್ ಮೇಲಿಂದ ಬಿದ್ದ ಸತ್ತಂಥ ಎಕ್ಸಾಂಪಲ್ಗಳು ಇದೆ. ಬಿಗ್ ಬಾಸಿಂದ ಇದೆಲ್ಲ ಆಗ್ತಾ ಇದೆ. ಇನ್ನು ಆಚೆ ಬಂತು ಅಂದರೆ ನಾನು ಕಾರಲ್ಲೇ ಓಡಾಡಬೇಕು, ಕಾರ್ ತಗೊಳಕ್ ದುಡ್ಡು ಎಲ್ಲಿಂದ ಬರುತ್ತೆ?
ಸಾಲ ಮಾಡ್ಬೇಕು.
ಆ ಜೂನಿಯರ್ ಆರ್ಟಿಸ್ಟಾಗಿ ಹೋದ್ರೆ ಸಂಬಳ ಕೊಡೋದು 3,000 ದಿನಕ್ಕೆ,
ಅಲ್ಲ, ಜೂನಿಯರ್ ಆರ್ಟಿಸ್ಟಿಗೆ 500 ರೂಪಾಯಿ.
500 ರೂಪಾಯಿ ಸರ್.
500 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ. ಆಮೇಲೆ ನಾನು ನೋಡ್ತಾ ಇರ್ತೀನಿ ಅವರೆಲ್ಲ ಬೆನ್ಸಲ್ಲಿ ಓಡಾಡ್ತಾರೆ. ಹೇಗೆ ಸಾಧ್ಯ ಇವೆಲ್ಲ? ಸಾಲ ಸೋಲ ಮಾಡ್ಕೊಬಿಡ್ತಾರೆ. ಆಮೇಲೆ ನನ್ನ ಕಣ್ಣೆದುರುಗಡೆ 4-5 ಜನ ಹಾಳಾಗೋಗ್ಬಿಟ್ರು. ನನ್ನ ಕ್ಲೈಂಟೇ ಒಬ್ಬ ಇದ್ದಾನೆ ಬಿಗ್ ಬಾಸ್ ಶೋನಲ್ಲಿ ಬಂದವನು, ಒಂದು 4ನೇ ಸೀಸನಲ್ಲೋ 5ನೇ ಸೀಸನಲ್ಲೋ ಇದ್ದ. ಹಳ್ಳಿಯಿಂದ ಹಳ್ಳೆ ಆಮೇಲೆ ಪ್ಯಾಟೆ ಮಂದಿ ಕಾಡಕ್ಕೆ ಬಂದರು. ಅದೆಲ್ಲ ನನ್ನ ಕ್ಲೈಂಟ್ಸ್ ಇದ್ದಾರೆ,
ಕಿಟ್ಟಿ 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 ಅವರು.
ಊರು ಬಿಟ್ಟೆ ಹೊಟ್ಟೋದ್ರು ಅವರು. ಇವತ್ತು ಏನೇನೋ ಮಾಡಕ್ಕೆ ಹೋಗಿ ಸಾಲ ಸೋಲಗಳು ಮಾಡ್ಕೊಬಿಡ್ತಾರೆ. ಈ ಊರಿಗೆ ಹೋಗ್ತಾರೆ, ಏನೋ ನೀನು ಹಂಗೆ ಹಿಂಗೆ ಅಂದಕ್ಕೆ 10% ಬಡ್ಡಿಗೆ ತಗೊಂಡೋಗಿ ಒಂದು 3 ಲಕ್ಷದ ಒಂದು ಗಾಡಿ ತೊಗೊಳೋದು, 5% 10% ಹೋಗ್ಬಿಟ್ಟು ಒಂದು ಕಾರ್ ತೊಗೊಳ್ಳೋ ಅಂಥದ್ದು. ಕಾರಲ್ಲಿ ಓಡಾಡ್ಬಿಟ್ರೆ ಸೆಲೆಬ್ರಿಟಿ ಅಲ್ಲ. ಈಗ ನಾನು ಅದು ಯಾವುದೋ ಒಂದು ಇವರು ಹನುಮಂತು ಅವ್ರದ್ದು ನೋಡ್ತಾ ಇದ್ದೆ, ಅವನ ಥರ ಇದ್ಬಿಟ್ರೆ ತುಂಬ ಒಳ್ಳೇದು. ಆಚೆ ಬಂದಾಗೂ ಪಂಚೆ ಶರ್ಟಲ್ಲೇ ಓಡಾಡಲಿ ಬದಿಕತ್ತನವನು ಹನುಮಂತು. ಇವತ್ತು ಹೇಳ್ತಾ ಇದ್ದೀನಿ, ನಾನು ಒಳಗಡೆ ಹೋಗ್ಬಿಟ್ಟಿದ್ದೀನಿ, ಒಂದು ಶೋನಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡಿದ್ದೀನಿ. ನಾನು ಆಚೆ ಬಂದ್ಮೇಲೆ ಜಮೀನು ಮಾರ್ಬಿಟ್ಟು ಕಾರ್ ತೊಗೋತೀನಿ, ಜಮೀನು ಮಾರ್ಬಿಟ್ಟು ಏನೋ ಮಾಡ್ತೀನಿ, ಮತ್ತೊಂದು ಮಗದೊಂದು ಮಾಡ್ತೀನಿ ಅಂದರೆ ಅವನಿಗಿಂತ ದೊಡ್ಡ ಶತದೊಡ್ಡ ಜಗತ್ತಲ್ಲಿ ಇನ್ಯಾರೂ ಇಲ್ಲ. ಬರಬೇಕು, ಅದೇ ಬಟ್ಟೆ ಏನಿದೆ ಅದೇ ಯೂಸ್ ಮಾಡ್ಕೋಬೇಕು. ಆ ಲೆವೆಲಲ್ಲಿ ಇದು ಸ್ವಲ್ಪ ಸ್ವಲ್ಪ ಕೂಡಾಕೊಂಡು ಅವರ ಅಂತಸ್ತಿಗೆ ತಕ್ಕಂತೆ ಹೆಸರು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಬೆಳವಣಿಗೆ ಆಗ್ತಾ ಇರ್ತದೆ. ಆಚೆ ಬಂದಕ್ಕೆ ನಾನು ಲಾಸ್ಟ್ ಟೈಮು ಒಂದಿಬ್ಬರು ನೋಡಿದೆ, ಇಬ್ಬರದು ಕೇಸ್ ನನ್ನ ಹತ್ರನೇ ಇದೆ, ನಾವು ಅದನ್ನು ಹೇಳಂಗಿಲ್ಲ. ಪಾಪ ಕಾರ್ ತಗೋಬಿಟ್ಟವ್ರೆ, ಮನೆ ಕಟ್ಟಿಸ್ಬಿಟ್ಟವ್ರೆ, ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ. ಬಿಗ್ ಬಾಸ್ ಅವ್ರದ್ದು ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ, ಹೆಸರು ಹೇಳಂಗಿಲ್ಲ. ಆದರೆ ಮನೆ ಸೇಲ್ ಆಗುವಂಥ ಪರಿಸ್ಥಿತಿಗೆ ಬಂದಿದೆ. ಅದೇನಾಗುತ್ತೆ ಅಂದರೆ ಈ ಸಾಮಾಜಿಕ ಅಂತಸ್ತನ್ನು ಕಾಯ್ಕೋಬೇಕಾಗಿರೋದು ಅವ್ರ ಧರ್ಮನೇ ಅದು. ಹೌದು, ಎಲ್ಲರೂ ಕಾರಲ್ಲಿ ಓಡಾಡ್ತಾರೆ, ನಾವು ಕಾರ್ ತಗೋಬೇಕಾಗ್ತದೆ. ನಮ್ಮಲ್ಲಿ ನನ್ನಲ್ಲಿ ಆದಾಯ ಇದೆಯಾ, ನಾನು ನೋಡಿ ತಗೋಬೇಕಷ್ಟೇ. ಅವ್ನ ಪಕ್ಕದಲ್ಲಿರೋ 100 ಕೋಟಿಗೆ ಅವನೇ ನಾನು ದುಡ್ಡು ಮಾಡ್ಬೇಕು, ನಾನು ಹೆಸರು ಮಾಡಬೇಕು ಅಂತ ಹೋದ್ರೆ ಮನೆ ಹಾಳಾಯಿತು ಅಷ್ಟೇ ಕೆಲಸ. ಇದು ಬಿಗ್ ಬಾಸಿಂದ ಜಾಸ್ತಿ ಆಗ್ತಾ ಇದೆ ಆ್ಯಕ್ಚುಲಿ, ಜನಗಳನ್ನು ಪ್ರೇರೇಪಿಸುವಂಥದ್ದು. ಅವನು ಯಾರೋ ಶೋನಲ್ಲಿ ಹೇಳ್ತಾನೆ, ನಾನು ಆಚೆ ಹೋಯ್ತು ಅಂದರೆ 100 ಕೋಟಿ ಮನೆ ಕಟ್ಸ್ಬಿಡ್ತೀನಿ ಅಂತಾರೆ. ಅದು ಹೆಂಗಾಗುತ್ತೆ ಗೊತ್ತಾ? ಈ ಏನು ಕೆಲಸ ಮಾಡ್ತಾರೆ? ಆಯಿತು ಆಯಿತು, ನಿಮ್ಮ ಹತ್ರ ಅಷ್ಟು ದುಡ್ಡು ಇತ್ತು ಅಂತಾನೆ ತಿಳ್ಕೊಳ್ಳಿ. ಬಿಗ್ ಬಾಸ್ಗೆ ಹೋಗಿ ಏನು ಮಾಡ್ಬೇಕಲ್ಲಿ? ನಿಮ್ಗೆ ಸಾಮಾಜಿಕ ಜವಾಬ್ದಾರಿ ಇದೆ, ಟ್ರಸ್ಟ್ ತಗೊಂಡು ಅನಾಥಾಶ್ರಮ ಕಟ್ಸಿ, ಟ್ರಸ್ಟಲ್ಲಿ ಒಂದು ಹಾಸ್ಪಿಟ್ಲ್ ಕಳಿಸಿ, ಆಮೇಲೆ ಅವನೇ ಅವನ ಕಿಲಾಡಿ ಮಾಡಿದ್ನಲ್ಲ ಬಿಫೋರ್ ಲಾಸ್ಟ್ ಇಯರ್ ಏನು 50 ಲಕ್ಷ ಬಂದಕ್ಕೆ ಕೊಟ್ಬಿಡ್ತೀನಿ ಅನಾಷ್ಟಾಮುಖ್ಯ ಅನ್ಕೊಂಡು ತಗೊಂಡು ಹೋದ ಅವನು. ಇವೆಲ್ಲ ಏನಾಗ್ತವೆ ಗೊತ್ತಾ? ಗಿಮಿಕ್ ಇವೆಲ್ಲ. ಆಮೇಲೆ ಅವರೇ ಏಳು ಮಾಡಿಸಿರ್ತಾರೆ.
ಹೌದು.
ಇದು ಸತ್ಯ. ಇದು ಏನಾಗುತ್ತೆ ಅಂದರೆ, ಅದು ಒಂದೊಂದು ಕಂಟೆಂಟ್ ಇದೆಯಲ್ಲ, ಒಂದೊಂದು ಕಂಟೆಂಟು ಕೂಡ ವೈರಲ್ ಆದಾಗ ಅವ್ರಿಗೆ TRP rice ಆಗ್ತಾ ಇರುತ್ತೆ. TRP based ಮೇಲೇ ಅವ್ರಿಗೆ ದುಡ್ಡುಗಳು ಹೋಗುವಂಥದ್ದು. ಹಂಗಾಗಿ ಏನಾಗ್ತದೆ, ಬಿಗ್ ಬಾಸ್ ಶೋ ಒಂದು ಅಸಂವಿಧಾನಿಕ ಅಸಂಬದ್ಧ ಪ್ರೋಗ್ರಾಮ್ ಆಗಿರೋದ್ರಿಂದ ದಯಮಾಡಿ ಸರ್ಕಾರನೇ ಬ್ಯಾನ್ ಮಾಡಿಬಿಟ್ರೆ ತುಂಬ ಉತ್ತಮ. ಹಾಗಾಗಿ ಈ ಬಿಗ್ ಬಾಸ್ನೇನು ನೋಡಿ ಜನಗಳಿಗೇನು ಉಪಯೋಗ ಇಲ್ಲ. ಹಾಗಾಗಿ ಬಿಗ್ ಬಾಸ್ ಶೋನ ನೀವು ನೋಡೋದು ಬಿಟ್ಟುಬಿಟ್ರೆ ತುಂಬ ಉತ್ತಮ ಅಂತ ಎಲ್ಲ ಕರ್ನಾಟಕದ ಜನತೆಯಲ್ಲೂ ನಾನು.
ಸರ್, ಇವಾಗ.